ಮೂಲಂಗಿ ಅಂದರೆ ಮೂಗು ಮುರಿಯೋರು ಸುಮಾರು ಜನ ಇರ್ತಾರೆ. ಯಾಕಂದರೆ ಮೂಲಂಗಿ ಯಾರಿಗೂ ಇಷ್ಟ ಆಗಂಗಿಲ್ಲ. ಬಟ್ ಮೂಲಂಗಿಯಲ್ಲಿ ಇರೋಂಥ ಇಂಗ್ರೀಡಿಯೆಂಟ್ಸು ಮತ್ತು ನ್ಯೂಟ್ರಿಷನ್ಸ್ನ ನಾವು ನೋಡೋಕೆ ಹೋದರೆ ಮೂಲಂಗಿ ತುಂಬಾ ಒಳ್ಳೆಯದು ಅಂತ ಅನ್ಬೋದು. ಸೊ ವಾರದಲ್ಲಿ ಅಟ್ಲೀಸ್ಟ್ ನಾವು ಒಂದು 2 ಸರ್ತಿ ಆದರೆ ಮೂಲಂಗಿನ ತಿನ್ನಬೇಕು. ಸೊ ಇವಾಗ ಇಲ್ಲಿ ನಾನು ಮೂಲಂಗಿನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ತುಂಬ ಎಳೆ ಮೂಲಂಗಿನ ನಾನು ಆಲ್ರೆಡಿ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ಒರೆಸ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಮೂಲಂಗಿದು ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಳ್ಳೋಣ. ಆದಷ್ಟು ಒಂದು ಸ್ವಲ್ಪ ಎಳೆದೇನೆ ತಗೊಳ್ಳಿ. ನೋಡಿ, ಈ ಥರ ಎಳೆದೇನೆ ತೊಗೊಂಡಿದ್ದೀನಿ. ಕ್ವಾಂಟಿಟಿನ ನೋಡಿಬಿಟ್ಟು ಇಲ್ಲಿ ನಾವು ಮೂಲಂಗಿ ಮೇಲ್ಗಡೆದು ಸಿಪ್ಪೆನ ತಕ್ಕೊಳ್ಳೋಣ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದ ಮೂಲಂಗಿ ಇರೋದ್ರಿಂದ ನಾನು ಒಂದು 5 ಮೂಲಂಗಿನ ತೊಗೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು. ಇವಾಗ ಮೂಲಂಗಿದ್ದು ಮುಂದೆ ಭಾಗ ಮತ್ತು ಹಿಂದ್ಗಡೆ ಭಾಗನ ಕಟ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ತೊಳೆದು ಒರೆಸ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗಿ ಇವಾಗ ಏನು ಮತ್ತೊಂದು ಸರ್ತಿ ನಾನು ತೊಳ್ಕೊಳಂಗಿಲ್ಲ. ನೀವು ಬೇಕಂದರೆ ತೊಳ್ಕೊಬೋದು. ನೋಡಿ, ಇವಾಗ ಇದು ಒಂದು ಮೂಲಂಗಿನ ತೊಗೊಂಡ್ಬಿಟ್ಟು ಇವಾಗ ನೋಡಿ, ಈ ಮೂಲಂಗಿನ ನಾವು ತುರ್ಕೋಬೇಕು. ನಾವು ಒಂದು ಸ್ವಲ್ಪ ಮೀಡಿಯಮ್ ತುರಿ ಇರುತ್ತಲ್ಲ, ಈ ಮೀಡಿಯಮ್ ತುರಿಯಿಂದ ತುರ್ಕೋತಾ ಇದ್ದೀನಿ. ನೋಡಿ, ಇದ್ರದ್ದು ತುರಿ ತೋರಿಸ್ತೀನಿ ಯಾವ ಥರ ಇರಬೇಕಂತೇಳಿ. ನೋಡಿ, ಈ ಥರ ಮೂಲಂಗಿ ತುರಿ ಇರಬೇಕು. ಮೀಡಿಯಮ್ ಆಗಿದೆ, ತುಂಬ ಸಣ್ಣ ಇಲ್ಲ ಮತ್ತು ತುಂಬ ದಪ್ಪ ಕೂಡ ಇಲ್ಲ. ಡಯಾಬಿಟಿಕ್ ಪೇಷಂಟ್ಗೂ ಕೂಡ ಮೂಲಂಗಿ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಹೈ ಫೈಬರ್ ಇರುತ್ತೆ, ಹಾಗಾಗಿಬಿಟ್ಟು ಮತ್ತು ಬ್ಲಡ್ ಶುಗರ್ ಲೆವೆಲ್ಲು ಕೂಡ ಕಂಟ್ರೋಲ್ ಮಾಡುತ್ತೆ. ಸೊ ಮೂಲಂಗಿದು ತುಂಬ ಬೆನಿಫಿಟ್ಸ್ಗಳು ಇದ್ದಾವೆ. ಈವನ್ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಮೂಲಂಗಿಯಲ್ಲಿ ಜಾಸ್ತಿ ಇದೆ. ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ತುಂಬಾ ಒಳ್ಳೆಯದು. ನೀವು ಮೂಲಂಗಿನ ಇದೇ ಥರ ಸ್ಯಾಲಡ್ ಅಂತ ತಿಂದರೆ ಇನ್ನೂ ಒಳ್ಳೆಯದು. ನೋಡಿ, ಎಲ್ಲ ಮೂಲಂಗಿನೂ ತುರ್ಕೊಂಡು ಬಂದಿದ್ದೀನಿ. ಮೂಲಂಗಿ ಕ್ವಾಂಟಿಟಿ ಜಾಸ್ತಿ ಯೂಸ್ ಮಾಡಿದರೆ ಇನ್ನೂ ಒಳ್ಳೆಯದೇನೆ. ನೋಡಿ, ಒಂದು 5 ಮೂಲಂಗಿದು ಇಷ್ಟು ತುರಿಯಾಗಿದೆ. ಇದ್ರ ಒಳಗಡೆ ನೀರು ತಕ್ಕೊಳ್ಳೋದು ಬೇಡ, ಜಸ್ಟ್ ಈ ಥರ ಸ್ವಲ್ಪ ಸ್ಕ್ವೀಸ್ ಮಾಡೋಣ. ನೀರು ತಕ್ಕೋಬಾರ್ದು, ಮೇನ್ ಇದು ಎಲ್ಲನೂ ನ್ಯೂಟ್ರಿಷನ್ ನಮ್ಗೆ ಬೇಕು. ಹಾಗಾಗಿ ಇವಾಗ ಇದ್ರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ನಾನು Kalonji ತಗೊಂಡಿದ್ದೀನಿ. Kalonji ಅಂದರೆ ಏನು ಅಂತ ಸುಮಾರು ಜನಕ್ಕೆ ಡೌಟ್ ಇರುತ್ತೆ. ಇದು Kalonji ಅಂದರೆ ಕರಿ ಜೀರಿಗೆ ಅಂತ ಬರುತ್ತೆ. ಸೊ ನೀವು ಯಾವುದೇ ಗ್ರೋಸರಿ ಶಾಪಿಗೆ ಹೋದರೆ ಆರಾಮಾಗಿ ಸಿಗುತ್ತೆ. ಸೊ ಇದಕ್ಕೆ ಕರಿ ಜೀರಿಗೆ ಅಂತ ಕರೀತಾರೆ. ಇಲ್ಲಿ ನಾನು ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ, ನಿಮ್ಗೆ ತೋರ್ಸೋಕ್ಕೋಸ್ಕರ ಜಾಸ್ತಿ ಕೈಯಲ್ಲಿ ಹಾಕೊಂಡಿದ್ದೆ. ನೋಡಿ, ಈ ಥರ ಇರುತ್ತೆ. ಇದು ಹಾಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಅರ್ಧ ಸ್ಪೂನಷ್ಟು ಕಲೋಂಜಿನ ಹಾಕೊಂಡಿದ್ದೀನಿ, ಅಂದರೆ ಕರಿ ಜೀರಿಗೆನ ಹಾಕೊಂಡಿದ್ದೀನಿ. ಮಿಕ್ಕಿರೋದು ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಓಂಕಾಳು ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಇಲ್ಲಿ ನೋಡಿ, 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ತಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಹಣ್ಣಾಗಿರುತ್ತಲ್ಲ ಆ ಮೆಣಸಿನ್ಕಾಯಿ ಇದೆ, ಬಟ್ ಹಸಿದಿದೆ. ನಿಮ್ಮ ಹತ್ರ ಹಸಿರು ಕಲರ್ದಿದ್ರೆ ಅದನ್ನು ಕೂಡ ಹಾಕೋಬೋದು. ಬಟ್ ಈ ಥರ ಹಾಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕೊಂಡಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಹಾಕೊಳ್ಳೋಣ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ತುಂಬ ಡಿಫ್ರೆಂಟ್ ರೆಸಿಪಿ ಅನ್ಬೋದು, ತುಂಬ ಯುನೀಕ್ ರೆಸಿಪಿ ಅನ್ಬೋದು. ಇಲ್ಲಿ ನೋಡಿ, ಕಾಲು ಬಟ್ಲಷ್ಟು ಇಲ್ಲಿ ನಾನು ಚಿರೋಟಿ ರವೆ ಹಾಕೊಂಡಿದ್ದೀನಿ, ಸೂಜಿ ಹಾಕೊಂಡಿದ್ದೀನಿ.
ನೋಡಿ, ಈ ಥರ ಝೀರೋ ರವೆ ಕೇಳಿದ್ರು ನಿಮಗೆ ಕೊಡ್ತಾರೆ. ಯೂಶ್ವಲಿ ಇದಕ್ಕೆ ಚಿರೋಟಿ ರವೆ ಅಂತಲೇ ಕರೀತಾರೆ. ನಿಮ್ಮ ಹತ್ರ ಚಿರೋಟಿ ರವೆ ಇಲ್ಲ ಅಂದರೆ ನಾರ್ಮಲ್ ಉಪ್ಪಿಟ್ಟು ಮಾಡುವಂಥ ರವೆ ಇದ್ದರೆ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಡು ಹಾಕೋಬೋದು. ಇವಾಗ ನಾವು ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಕೈಯಲ್ಲಿ ತಿಕ್ತಾ ತಿಕ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ. ಇಲ್ಲಿ ನೋಡಿ, ಇವಾಗ ನಾನು ಒಂದು ಚಾಪರ್ ತೊಗೊಂಡು ಅದ್ರೊಳಗಡೆ 2 ಟೊಮೆಟೊನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದ್ರ ಕೂಡ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ರುಚಿ ಬರುತ್ತೆ. ಆಮೇಲೆ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇವಾಗ ಮುಚ್ಚಿಬಿಟ್ಟು ನೋಡಿ, ಇದನ್ನು ಇವಾಗ ಚಾಪ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಚಾಕುಯಿಂದನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಚಾಪರ್ ಇದ್ದರೆ ಚಾಪರನ್ನು ಯೂಸ್ ಮಾಡಿ. ನೋಡಿ, ಇದು ಈ ಥರ ಸಣ್ಣ ಆಗಿದೆ. ಇವಾಗ ಇದರ ಮೇಲ್ಗಡೆ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ನಮ್ಮದು ಮೂಲಂಗಿ ಒಂದು ಸ್ವಲ್ಪ ನಾವು ಟೊಮೆಟೊ ಎಲ್ಲ ಚಾಪ್ ಮಾಡೋ ತನಕ ನೆಂದಿದೆ. ತುಂಬ ಜಾಸ್ತಿ ನೆನೆಸ್ಬೇಕಂತೇನಿಲ್ಲ. ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಇನ್ಸ್ಟೆಂಟಾಗಿ ಪಟ್ ಅಂತ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಇನ್ನೊಂದು ಸ್ವಲ್ಪ ನೀರು ಬಿಟ್ಟಿದೆ. ಇವಾಗ ಇದ್ರೊಳಗಡೆ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕುತ್ತಾ ಕಲಿಸ್ಬೇಕು, ಒಂದೇ ಸರ್ತಿ ಜಾಸ್ತಿ ಹಾಕೋಂಗಿಲ್ಲ. ಇವಾಗ ನಾನು ಇಲ್ಲೊಂದು ಅರ್ಧ ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಆಮೇಲೆ ಕಲಿಸ್ತಾ ಇದ್ದೀನಿ. ಯಾಕಂದರೆ ನಾವು ಇದ್ರೊಳಗಡೆ ನೀರು ಹಾಕೋತಾ ಇಲ್ಲ, ಹಾಗಾಗಿ ಮೂಲಂಗಿ ನೀರಲ್ಲಿನೇ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಬೇಕಾಗಿದೆ. ನೋಡಿ, ಸೊ ಹಿಟ್ಟನ್ನು ನೋಡಿ ನೋಡಿ ಹಾಕೊಳ್ಳಿ. ಸ್ವಲ್ಪ ಹಿಟ್ಟು ಲೂಸ್ ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ನಾವು ಪುರಿಗೆಲ್ಲ ಹೆಂಗೆ ಕಲಿಸ್ತೀವಿ ಆ ಥರ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡು ಬರಬೇಕು. ಈ ಥರ ಮಿದೀತಾ ಮಿದೀತಾ ಮೂಲಂಗಿ ಒಳಗಡೆದು ಇನ್ನೂ ನೀರನ್ನು ಬಿಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಮ್ದು ಹಿಟ್ಟು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಕಲುಷಾಗುತ್ತೆ. ಸೊ ಆದಷ್ಟು ನೀರನ್ನು ಯೂಸೇ ಮಾಡಬೇಡಿ, ಬರೀ ಮೂಲಂಗಿಯಲ್ಲಿನೇ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಏನೇ ಡೌಟ್ಸ್ ಇದ್ರೂ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಇವತ್ತಿನ ರೆಸಿಪಿ ನಿಮಗೆ ಹೇಗೆ ಅನ್ನಿಸುತ್ತೆ ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ಪರ್ಫೆಕ್ಟಾಗಿ ಆಗಿದೆ. ನೋಡಿ, ಪರ್ಫೆಕ್ಟ್ ಪುರಿ ಅದಕ್ಕೆ ರೆಡಿಯಾಗಿದೆ. ಇವಾಗ ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ. ಇಲ್ಲಿ ನೋಡಿ, ಇವಾಗ ಒಂದು ಪ್ಯಾನ್ ಒಳಗಡೆ 1 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಇದಕ್ಕೇನೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅಂದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಇನ್ಸ್ಟಂಟ್ ರೆಸಿಪಿ ಇವತ್ತು ನಾವು ಮಾಡ್ತಾಯಿದ್ದೀವಿ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂತಂಗೇನೆ ನಾವೇನು ಟೊಮೆಟೊ ಹಸಿಮೆಣಸಿನ್ಕಾಯಿ ಎಲ್ಲ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಅದನ್ನು ಹಾಕೊಳ್ಳೋಣ.
ಮೂಲಂಗಿಗೆ ಪರ್ಫೆಕ್ಟ್ ಕಾಂಬಿನೇಷನ್ ಅನ್ಬೋದು. ಮತ್ತು ತುಂಬ ಡಿಫ್ರೆಂಟು, ತುಂಬ ಯುನೀಕು, ಜಟ್ ಪಟ್ ಅಂತ ಆಗೋಂಥ ಒಂದು ರೆಸಿಪಿ ಅಂತ ಅನ್ಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಡಿಫ್ರೆಂಟ್ tomato chutney ಅನ್ಬೋದು. ಯೂಶ್ವಲಿ ಟೊಮೆಟೊ ಬೆಳ್ಳುಳ್ಳಿ ಚಟ್ನಿಗೆ ತುಂಬ ಟೈಮ್ ತಗೊಳುತ್ತೆ, ಇದು ಟೈಮೇ ತಗೊಳಂಗಿಲ್ಲ, ಅಷ್ಟು ದಿಢೀರಂತ ಆಗುತ್ತೆ. ಬೆಳಗ್ಗೆ ಮಕ್ಕಳದು ಲಂಚ್ ಬಾಕ್ಸಿಗಾಗಿರ್ಬೋದು, ಬ್ರೇಕ್ಫಾಸ್ಟ್ಗಾಗಿರ್ಬೋದು, ಸ್ನ್ಯಾಕ್ಸ್ಗಾಗಿರ್ಬೋದು, ಏನಪ್ಪ ಕೊಡಬೇಕು, ತಲೆ ಕೆಟ್ಟೋಗುತ್ತೆ ಅಂದಾಗ ಈ ಥರ ಒಂದು ಡಿಫ್ರೆಂಟಾಗಿ ರೆಸಿಪಿನ ನೀವು ಮಾಡಿಕೊಡ್ಬೋದು. ಯಾಕಂದರೆ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತೆ. ನಮ್ಮ Wishful Aduge Maneಯಲ್ಲಿ ಹೊಸ ರುಚಿ ಹೊಸ ಅಡುಗೆ ನಿಮಗೆ ಹೇಗನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ರೆಸಿಪಿ ಕೂಡ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಈಸಿ ರೆಸಿಪಿ, ಸಿಂಪಲ್ ರೆಸಿಪಿ ಮತ್ತು ಡಿಫ್ರೆಂಟ್ ರೆಸಿಪೀಸ್ಗಳು ನಮ್ಮ Wishful Aduge Maneಯಲ್ಲಿ ಇಷ್ಟ ಆಗ್ತಾ ಇದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನ್ಯೂ ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇದು ಹಾರ್ಡ್ಲಿ 2 ನಿಮಿಷ ಆಗಿದೆ. 2 ನಿಮಿಷ ಅಷ್ಟೇ ಇದನ್ನು ಕುದಿಸ್ಬೇಕು, ಜಾಸ್ತಿ ಕುದಿಸ್ಬಾರ್ದು. ಉರಿ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇವಾಗ ನೋಡಿ, ಇದ್ರೊಳಗಡೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಹಾಕೊಳ್ಳೋಣ. ಗುಂಟೂರು ಬ್ಯಾಡಗಿ ಮಿಕ್ಸ್ ಇದೆ. ಪ್ಯೂರ್ ಆರ್ಗ್ಯಾನಿಕ್ ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಮಸಾಲೆ ಖಾರ ಮತ್ತು ಪ್ಯೂರ್ ಆರ್ಗ್ಯಾನಿಕ್ ಕೆಂಪು ಖಾರದ ಪುಡಿ ನಮ್ಮಲ್ಲಿ ಸಿಗುತ್ತೆ. ಯಾರಿಗಾದರೆ ಬೇಕಂದರೆ WhatsApp ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಮೆಸೇಜ್ ಮಾಡಿ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಫ್ರೀ ಡೆಲಿವರಿ ಇದೆ, ಡೆಲಿವರಿಗೆ ಯಾವುದೇ ಥರ ಕಾಸ್ಟನ್ನು ಇಲ್ಲ. ಸೊ ಫ್ರೀ ಡೆಲಿವರಿ ನಿಮ್ಮ ಡೋರ್ ಸ್ಟೆಪ್ಪಕ್ಕೆ ಬರುತ್ತೆ. ಇವಾಗ ನೋಡಿ, ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಈಸಿ ಚಟ್ನಿ ನೀವು ಯಾವತ್ತಾದರೆ ಟ್ರೈ ಮಾಡಿದ್ದೀರಾ? ಹಾರ್ಡ್ಲಿ 3 ನಿಮಿಷದಲ್ಲಿ ನಮ್ಮದು ಇದು ಟೊಮ್ಯಾಟೊ ಬೆಳ್ಳುಳ್ಳಿ ಚಟ್ನಿ ರೆಡಿಯಾಗಿದೆ. ಪರ್ಫೆಕ್ಟ್ ಕಾಂಬಿನೇಷನ್ ಅನ್ಬೋದು ಅದನ್ನು ಮೂಲಂಗಿಗೆ. ಇವಾಗ ಹಿಟ್ಟು ಕಲಸಿಟ್ಟಿದ್ದೀವಿ, ಅದರಿಂದ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, tomato chutney ಆಗೋ ತನಕ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಇದ್ರೊಳಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಮಿತ್ಕೊಳ್ಳೋಣ. ಇದು ಹಿಟ್ಟು ನೆನೆಸೇ ಇಡಬೇಕಂತೇನಿಲ್ಲ, ದಿಢೀರಂತ ಕೂಡ ಮಾಡ್ಕೋಬೋದು. ಯಾಕಪ್ಪ ಎಣ್ಣೆ ಹಾಕಬೇಕಂದ್ರೆ ಕಲರ್ ಅಂತೂ ಚೆನ್ನಾಗಿ ಬಂದೇ ಬರುತ್ತೆ, ಕ್ರಿಸ್ಪಿಯಾಗಿ ಕೂಡ ಬರುತ್ತೆ, ಮತ್ತು ಮೇಲ್ಗಡೆ ಒಂಥರ ಡಿಫ್ರೆಂಟಾಗಿ ಶೈನು ಕೂಡ ಬರುತ್ತೆ. ಅದಕ್ಕೆ ಇಲ್ಲಿ ನಾವು ಎಣ್ಣೆ ಹಾಕಿ ಹಿಟ್ಟನ್ನು ಕಲಸ್ಕೊಂಡಿರೋದು. ಇವಾಗ ನೋಡಿ, ಚಿಕ್ಕ ಚಿಕ್ಕದು ಈ ಥರ ಉಂಡೆನ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇವಾಗ ಒಂದು ಉಳ್ಳಿನ ತೊಗೊಂಡ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳೋಣ. ಎಣ್ಣೆನ ಒರೆಸ್ಬಿಟ್ಟು ಇದನ್ನು ಲಟ್ಟಿಸ್ಕೋಬೇಕು. ಯಾವ ಥರ ಲಟ್ಸೋದು ಅಂದರೆ ತುಂಬ ದಪ್ಪ ಇರಬಾರ್ದು ಮತ್ತು ತುಂಬ ತೆಳುವೂ ಇರಬಾರ್ದು, ಮೀಡಿಯಮ್ ಆಗಿ ಲಟ್ಟಿಸ್ಬೇಕು. ಈ ಥರ ಇಷ್ಟು ಲಟ್ಟಿಸ್ಕೊಂಡಿದ್ರೆ ಸಾಕು. ನೋಡಿ, ಒಂದೇ ಸರ್ತಿ ಉಳ್ಳಿ ಮಾಡಿಕೊಂಡು ನೀವು ಒಂದೇ ಸರ್ತಿ ಈ ಥರ ಪುರಿನ ಲಟ್ಟಿಸ್ಕೊಂಡು ಇಟ್ಕೋಬೋದು.
ನಾನು ಏನು ಮಾಡ್ತೀನಿ ಅಂದರೆ ಎಲ್ಲದನ್ನು ಒಂದೇ ಸರ್ತಿಗೆ ಪುರಿನ ಈ ಥರ ಲಟ್ಟಿಸ್ಕೊಂಡು ಇಟ್ಕೋತೀನಿ. ನೀವು ದೊಡ್ಡದ ಸೈಜ್ ಬೇಕಂದರೆ ಇನ್ನೂ ದೊಡ್ಡ ಸೈಜಲ್ಲಿನೂ ಕೂಡ ಪುರಿನ ಲಟ್ಟಿಸ್ಕೋಬೋದು. ಬಟ್ ಇಟ್ಟೇ ಸೈಜ್ ಲಟ್ಟಿಸ್ತಾ ಇದ್ದೀನಿ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ. ಇವಾಗ ನೋಡಿ, ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡು ಇಲ್ಲಿ ನಾವು ಮೂಲಂಗಿದ್ದು ಪುರಿನ ಹಾಕೊಳ್ಳೋಣ. ಎಣ್ಣೆ ತುಂಬ ಜಾಸ್ತಿ ಬಿಸಿ ಇರಬಾರ್ದು, ಮೀಡಿಯಮ್ ಫ್ಲೇಮಲ್ಲಿನೇ ಮತ್ತು ಎಣ್ಣೆ ಮೀಡಿಯಮನ್ನೇ ಬಿಸಿ ಇರಬೇಕು. ನಾವು ಯೂಶ್ವಲಿ ಪುರಿ ಮಾಡಬೇಕಾದ್ರೆ ಹೈ ಫ್ಲೇಮಲ್ಲಿ ಚೆನ್ನಾಗಿ ಎಣ್ಣೆ ಬಿಸಿ ಆದ ನಂತರ ಪುರಿ ಕರ್ಕೋತೀವಿ, ಬಟ್ ಇಲ್ಲಿ ಆ ಥರ ಮಾಡಬಾರ್ದು. ಇದೇ ಎಲ್ಲ ಹೊಸ ರುಚಿ, ಹೊಸ ಅಡುಗೆ, ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿ ಘಮ ಕೂಡ ಬರ್ತಾ ಇದೆ. ಇಲ್ಲಿದೆ ನಮ್ಮದು ಬಿಸಿ ಬಿಸಿ mulangi poori. ಇಲ್ಲಿದೆ ಬಿಸಿ ಬಿಸಿ mulangi poori. ತುಂಬ ಡಿಫ್ರೆಂಟು, ತುಂಬ ದಿಢೀರಂತ ಮಾಡ್ಕೊಳ್ಳೋವಂಥ mulangi poori. ಅದರ ಜೊತೆ 3 ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥ ಟೊಮ್ಯಾಟೊ ಬೆಳ್ಳುಳ್ಳಿ ಚಟ್ನಿ. ತುಂಬ ಡಿಫ್ರೆಂಟ್ ಮೆಥಡಲ್ಲಿ ಮಾಡ್ಕೊಂಡಿದ್ದೀವಿ, ತುಂಬ ದಿಢೀರಂತ ಕೂಡ ಆಗುತ್ತೆ. ಸೊ ನೋಡಿ, tomato chutney ಕೂಡ 3 ನಿಮಿಷದಲ್ಲಿ ಯಾವ ಥರ ಮಾಡೋದು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಸಖತ್ತಾಗಿದೆ mulangi poori, ಹೊಸ ರುಚಿ, ಹೊಸ ಅಡುಗೆ ಅಂತಲೂ ಅನ್ಬೋದು. ಇವಾಗ ಇದನ್ನು ತಿನ್ನೋದು ಯಾವ ಥರ ಅಂದರೆ ತುಂಬ ಡಿಫ್ರೆಂಟಾಗಿ ತಿನ್ನೋಣ. ನೋಡಿ, ಇದ್ರ ಒಳಗಡೆ ಹಾಕೊಳ್ಳೋಣ ಈ ಥರ ಟೊಮ್ಯಾಟೊ ಬೆಳ್ಳುಳ್ಳಿ ಚಟ್ನಿ. ಆಮೇಲೆ ವಾವ್, ಸೂಪರ್. ವೇಟ್ ಮಾಡೋಕ್ಕಾಗ್ತಾ ಇಲ್ಲ. A1 recipe, ಬಾಯಿಂದ ಮಾತು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಟ್ರಸ್ಟ್ ಮಾಡಿ ನೀವು ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಒಳಗಡೆ ಮೂಲಂಗಿ ಇದೆ ಅನ್ನೋದೇ ಗೊತ್ತಾಗಂಗಿಲ್ಲ, ಮೂಲಂಗಿ ಹಾಕಿದ್ದೀವಿ ಅಂತಲೂ ಗೊತ್ತಾಗಂಗಿಲ್ಲ. ಸೊ ಕಣ್ಣು ಮುಚ್ಚಿ ಮಕ್ಕಳಿಗೆ ಈ ರೆಸಿಪಿನ ಮಾಡಿಕೊಡ್ಬೋದು. ಮಸಾಲೆ ಪುರಿ ಮಾಡಿದ್ದೀನಿ ಅಂತ ಹೇಳ್ಬೋದು, ಒಳಗಡೆ ಮೂಲಂಗಿ ಹಾಕಿದ್ದೀರಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಈ ಮೂಲಂಗಿ ಫ್ಲೇವರ್ ನಮಗೆ ಇದ್ರ ಒಳಗಡೆ ಗೊತ್ತಾಗ್ತಾ ಇಲ್ಲ, ಅಷ್ಟೂ ಚೆನ್ನಾಗಿದೆ. A1 recipe ಅಂತ ಅನ್ಬೋದು, ಜಸ್ಟ್ ವಾವ್ ರೆಸಿಪಿ ಅನ್ಬೋದು, ಪರ್ಫೆಕ್ಟ್ ರೆಸಿಪಿ ಅನ್ಬೋದು. ಸೊ ಮಕ್ಕಳಿಗೆ ನೀವು ಕಣ್ಣು ಮುಚ್ಚಿ ಮಾಡಿಕೊಡಿ, ಆಮೇಲೆ ಮಕ್ಕಳಿಗೂ ಹೇಳ್ಕೊಡಿ ಈ ಥರ ಹಾಕೊಂಡು ತಿನ್ನಪ್ಪ, ತುಂಬ ಚೆನ್ನಾಗಿರುತ್ತೆ ಅಂತ. ಎಲ್ಲ ರೋಲು ಕೂಡ ಮರ್ತೋಗ್ತಾರೆ, ಅಷ್ಟೂ ಚೆನ್ನಾಗಿದೆ, ಅಷ್ಟೂ ಪರ್ಫೆಕ್ಟಾಗಿದೆ. ಇಲ್ಲಿ ನೋಡಿ, ಉಬ್ಬಿಲ್ಲ ಅಂದ್ರೂ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಆರಾಮಾಗಿ ತಿನ್ಕೋಬೋದು. ಜಸ್ಟ್ ವಾವ್ ರೆಸಿಪಿ ಅಂದರೆ ಜಸ್ಟ್ ವಾವ್ ರೆಸಿಪಿ ಅಂತ ಅನ್ಬೋದು. ನಿಮ್ಮ ಬಾಯಲ್ಲಿನೂ ಕೂಡ ನೀರು ಬರ್ತಾಯಿದ್ರೆ, ಮನೆಯಲ್ಲಿ ಮೂಲಂಗಿ ಇದೆ ಅಂದರೆ ಈ ಥರ ಒಂದು ಡಿಫ್ರೆಂಟಾಗಿ ಹೊಸ ರುಚಿ ಹೊಸ ಅಡುಗೆನ ಮಾಡ್ಕೊತೀನಿ. ಯಾವ ಥರ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ, ಹೊಸ ಹೊಸ ಅಡುಗೆ ಜೊತೆ, ಹೊಸ ಹೊಸ ರುಚಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.